ಅನಲೈಸ್ ತುಂಬ ಮಾಡ್ತಿರ್ತಾರೆ, ಅಂದರೆ ಇಂಡಸ್ಟ್ರಿ ಅಥವಾ ಯಾವುದೇ ಬೆಳವಣಿಗೆ ಆದ್ರೂ ಕೂಡ. ಈಗ ಹೇಳ್ತಾ ಇದ್ರಿ ಮೇಲ್ಗೆ ವೇದಿಕೆ ಮೇಲೆ, ಅಂದರೆ ಕಲ್ಕಿ ಸಿನಿಮಾ ಈ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಜನ ಒಳ್ಳೆ ಸಿನಿಮಾ ಕೈ ಹಿಡದೇ ಇಡ್ತಾರೆ, ಜೊತೆಗೆ ಯಾರ್ದೋ ಮಾತು ಕೇಳ್ಕೊಂಡು ಆಗಲ್ಲ ಅಂತ.
ಹಾಂ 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 ಹೌದು, ಅಷ್ಟೇ ಅಷ್ಟೇ ಸರ್. ಹೌದು ಹೌದು
ಬಟ್ ಈಗಿರುವಂಥ ಇಂಡಸ್ಟ್ರಿ ಬೆಳವಣಿಗೆ ಸರ್, ಸ್ಟಾರ್ಗಳೇ ಇಲ್ಲ ಅನ್ನೋ ಸಮಸ್ಯೆ ಇದೆ. ಇದ್ರ ಮಧ್ಯದಲ್ಲಿ ಆ ಸಿನಿಮಾ ನೋಡ್ಬೇಡಿ, ಈ ಸಿನಿಮಾ ನೋಡ್ಬೇಡಿ ಅನ್ನೋ ಥರ ಒಂದಷ್ಟು ಗುಂಪುಗಾರಿಕೆ ಆಗಲಿ.
ಸರ್, ನಾನು ಈಗಾಗಲೇ ಹೇಳಿದ್ನಲ್ಲ ಸರ್, ಯಾರೂ ಅಷ್ಟೇ ಯಜಮಾನ್ತಿಗೆ ವಹಿಸೋಕ್ಕೆ ಆಗೋಲ್ಲ ಸರ್ ಯಾರ ಕೈಯಲ್ಲೂ. ಯಾಕಂದರೆ ತಲತಲಾಂತರಗಳಿಂದ ಇಂಡಸ್ಟ್ರಿನ ಒಂದು ಒಳ್ಳೆ ವ್ಯಕ್ತಿಗಳು ಕಟ್ಟಿ ಬೆಳೆಸಿರುವಂಥದ್ದು. ಒಳ್ಳೆ ಸೀಸನ್ ಕೆಟ್ಟ ಸೀಸನ್ ಅಂತ ಬರುತ್ತೆ ಸರ್. ಇವಾಗ ನಿಮಗೆ ಗೊತ್ತಿರ್ಬೋದು, ಒಬ್ಬ ಮನುಷ್ಯನ ಜೀವನದಲ್ಲಿ ಏಳು ಬೀಳು ಇದ್ದ ಇರ್ತದೆ. ಅದೇ ರೀತಿ ಸಿನಿಮಾಗಳು ಅಷ್ಟೇ ಸರ್. ಸೀಸನ್ಸ್ ನೋಡಿ, ಚುನಾವಣೆ ಇತ್ತು, ಅದಾದಮೇಲೆ IPL ಇತ್ತು, ಅದಾದಮೇಲೆ ಮಳೆಗಾಲ. ನಿಮಗೆ ಒಂದು ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ ಗೊತ್ತಾ ಸರ್? ಒಳ್ಳೆ ಮಳೆ ಆದಾಗ ರೈತರ ಕೈಯಲ್ಲಿ ದುಡ್ಡಿತ್ತು, ಒಂದು ಸ್ವಲ್ಪ ಮಾರ್ಕೆಟಲ್ಲಿ ದುಡ್ಡು ಓಡಾಡುತ್ತೆ, ಕಾಂಟ್ರಾಕ್ಟ್ ಕೆಲ್ಸಗಳು ಬಂತು, ಮಾರ್ಕೆಟಲ್ಲಿ ದುಡ್ಡು ಓಡಾಡುತ್ತೆ. ಸೊ ಇದೆಲ್ಲ ಒಂಥರ ಹೆಂಗೆ ಅಂದರೆ ಮನಿ ಫ್ಲೋ ಇದ್ದಾಗ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಸರ್. ಅದು ಬಿಟ್ಟರೆ ಸಿನಿಮಾ ನೋಡಬಾರ್ದು ಅಂತ ಯಾರನ್ನ ತೀರ್ಮಾನ ಮಾಡೋಂಗಿದ್ದಿದ್ರೆ, ಮತ್ತು ಕನ್ನಡ ಅಂದರೆ ಟೋಟಲ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾರೂ ಸಿನಿಮಾನೇ ಮಾಡ್ತಾ ಇರಲ್ಲ. ಕೂತ್ಕೊಂಡು ಅವ್ರವರೇ ಆಯಿತು, ನಿನ್ನ ಸಿನಿಮಾ ಎಷ್ಟು ಕೋಟಿ, ನನ್ನ ಸಿನಿಮಾ ಎಷ್ಟು, ಅಲ್ಲೇ ಟೇಬಲಲ್ಲೇ ಬದಲಾಯಿಸೋರು ಅಷ್ಟೇ. ಯಾಕೆ ಯಾರ ಕೈಲೂ ಆಸಕ್ತಿ ಇಲ್ಲ ಸರ್.
ಸರ್, ಮತ್ತೊಂದು ಕಡೆ ಕಿಮ್ಸ್ ಈಗ ಖಜಾಂಚಿಯಾಗಿ ಅಧಿಕಾರ ಸ್ವೀಕರಿಸಿದ್ರಿ, ಸೊ ಆ ಹೊಣೆಗಾರಿಕೆ.
ಹಾಂ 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 ಸರ್, ಭಾಳ ಖುಷಿ ಆಯಿತು ಸರ್. ಯಾಕಂದರೆ ರಾಜ್ಯ ಒಕ್ಕಲಿಗರ ಸಂಘದ ಒಂದು ಖಜಾಂಚಿಯಾಗಿ ಒಂದು ಅವಕಾಶ ಸಿಕ್ಕಿದೆ ಸರ್. ಖಂಡಿತವಾಗ್ಲೂ ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಿ, ನಮ್ಮ ಸಮುದಾಯ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಲ್ಲರೂ ನಮ್ಮ ಸಮುದಾಯಕ್ಕೆ ಆಶೀರ್ವಾದ ಮಾಡಿದ್ದಕ್ಕೆ ನಾವಿಲ್ಲಿ. ಯಾಕಂದರೆ ಮೈಸೂರು ಮಹಾರಾಜರು 12.5 ಎಕರೆ ಚಾಮರಾಜಪೇಟೆಯಲ್ಲಿ ಕೊಡ್ತಾರೆ, ಗುಂಡೂರಾವ್ ಅವರು ಮೆಡಿಕಲ್ ಕಾಲೇಜ್ಗೆ ಪರ್ಮಿಷನ್ ಕೊಟ್ಟು 8.5 ಎಕರೆ ಬನಶಂಕರಿಯಲ್ಲಿ ಕೊಡ್ತಾರೆ ಅಂದರೆ ನಾವೆಲ್ಲ ರೈತಾಪಿ ವರ್ಗದ ಜನ ಸರ್. ನಮಗೆ ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಎಲ್ಲ ಸಮುದಾಯ ನಮ್ಮ ಜೊತೆಲಿ ನಿಂತು ದಾರಿದೀಪವಾಗಿ ಕೈ ಹಿಡಿದು ನಡೆಸಿರೋದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ. ನನಗೇನು ಅವಕಾಶ ಸಿಕ್ಕಿದೆ, ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲದೆ ಪ್ರತಿಯೊಬ್ಬರಿಗೂ ಒಬ್ಬ ಸೇವಕನಾಗಿ ದುಡಿಯೋಕ್ಕೆ ನಾನು ರೆಡಿ ಇದ್ದೀನಿ sir.
Thank you sir, all the best.
Yes yes, thanks.